ಸ್ನೇಹಿತರೆ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ. ನಾನು ಈ ದಿನದ ವಿಷಯಕ್ಕೆ ನೇರವಾಗಿ ಬಂದು ಬಿಡ್ತೇನೆ. ನಾವು ಎಲ್ಲರೂ ತಿಳಿದಿರುವ ಹಾಗೆ ಡಿಸೆಂಬರ್ ವರ್ಷದ ಕೊನೆಯ ತಿಂಗಳ? ಅದಕ್ಕೆ ಉತ್ತರ ಇಲ್ಲ. ಹೌದು ಸ್ನೇಹಿತರೆ, ಇದೇ ಸತ್ಯಾಂಶ. ಡಿಸೆಂಬರ್ ವರ್ಷದ ಕೊನೆಯ ತಿಂಗಳು ಅಲ್ಲವೇ ಅಲ್ಲ. ಅದು ಹೇಗಪ್ಪ ಅಂತೀರಾ? ಹಾಗಿದ್ರೆ ಬನ್ನಿ, ನಾವು ಉಪಯೋಗಿಸುತ್ತಿರುವ ಇಂದಿನ CALENDAR ಕತೆ ಏನು, ಅದು ಎಲ್ಲಿ ಉಗಮವಾಯಿತು, ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ತಿಳಿಯಲು ನಾವೆಲ್ಲ ಪ್ರಾಚೀನ ಕಾಲದ ROME ನಗರಕ್ಕೆ ಹೋಗಬೇಕು. ಅದು ಕ್ರಿಸ್ತಪೂರ್ವ 753, ಅಂದರೆ ಸುಮಾರು 2777 ವರ್ಷಗಳ ಹಿಂದೆ ಇಂದಿನ ROME ಪ್ರದೇಶದಲ್ಲಿ ರೋಮುಲಸ್ ಹಾಗೂ ರೇಮುಸ್ ಎಂಬ ಎರಡು ಅವಳಿ ಜವಳಿ ಗಂಡು ಮಕ್ಕಳ ಜನನವಾಗುತ್ತದೆ. ಇವರಿಬ್ಬರು ಮಾನವ ದೇವತೆ ಹಾಗೂ ಯುದ್ಧಗಳ ದೇವತೆ ಮಾರ್ಸ್ನ ಮಕ್ಕಳು ಎಂದು ಅಲ್ಲಿನ ಜನರ ನಂಬಿಕೆ. ಇವರು ಬೆಳೆದು ಪ್ರಾಪ್ತ ವಯಸ್ಸಿಗೆ ಬಂದಾಗ ಇಬ್ಬರ ನಡುವೆ ಯುದ್ಧ ಸಂಭವಿಸಿತು. ಈ ಯುದ್ಧದಲ್ಲಿ ರೋಮುಲಸ್ ಗೆದ್ದು ROME ನಗರವನ್ನು ಸ್ಥಾಪಿಸಿ ಆಳ್ವಿಕೆ ನಡೆಸುತ್ತಿದ್ದನು. ಈ ಹೊಸ ನಗರದ ಜೊತೆ ಹೊಸ CALENDAR ಅನ್ನು ಸಹ ಸ್ಥಾಪನೆ ಮಾಡಿದನು. ಆ CALENDAR 12 ತಿಂಗಳದಾಗಿರದೆ ಕೇವಲ 10 ತಿಂಗಳದಾಗಿತ್ತು. ಅವುಗಳಿಗೆ ಹೆಸರುಗಳನ್ನು ಈ ರೀತಿ ಇಟ್ಟಿದ್ದರು. ಮೊದಲ ತಿಂಗಳ ಹೆಸರು ಮಾರ್ಷಿಯಸ್. ಇದು ಯುದ್ಧಗಳ ದೇವತೆ ಮಾರ್ಸ್ ಅನ್ನು ಪ್ರತಿಬಿಂಬಿಸುತ್ತದೆ. ಏಕೆಂದರೆ ಆಗ ತಾನೇ ಚಳಿಗಾಲ ಕಳೆದು ಸೇನೆ ಯುದ್ಧ ಕಾರ್ಯಾಚರಣೆಗಳಲ್ಲಿ ತೊಡಗುತ್ತಿದ್ದವು. ಎರಡನೇ ತಿಂಗಳು ಏಪ್ರಿಲಿಸ್. ಲ್ಯಾಟಿನ್ ಭಾಷೆಯಲ್ಲಿ ಇದರ ಅರ್ಥ ಹೊಸತನದ ಆರಂಭವೆಂದು. ಈ ಸಮಯದಲ್ಲಿ ಪ್ರಕೃತಿಯು ಸಹ ಬದಲಾವಣೆಯಾಗುತ್ತದೆ ಹಾಗೂ ಹೊಸ ಚಿಗುರು ಎಲ್ಲೆಡೆ ಪಸರಿಸುತ್ತದೆ. ಆದ್ದರಿಂದ ಈ ತಿಂಗಳಿಗೆ ಏಪ್ರಿಲಿಸ್ ಎಂದು ಹೆಸರಿಟ್ಟಿದ್ದರು. ಮೂರನೇ ತಿಂಗಳಿಗೆ ಮೇಯುಸ್ ಎಂದು ಹೆಸರಿಟ್ಟಿದ್ದರು. ಇದು ರೋಮನ್ ದೇವತೆ ಮೇಹುವನ್ನು ಪ್ರತಿಬಿಂಬಿಸುತ್ತದೆ. ಹಾಗೂ ನಾಲ್ಕನೇ ತಿಂಗಳಿಗೆ ಜೂನಿಯಸ್ ಎಂದು ಹೆಸರಿಟ್ಟಿದ್ದರು. ಇದು ಸಹ ರೋಮನ್ ದೇವತೆ ಜುನೋವನ್ನು ಪ್ರತಿಬಿಂಬಿಸುತ್ತದೆ.
ಇನ್ನು ಉಳಿದಿರುವ 6 ತಿಂಗಳುಗಳಿಗೆ ಕ್ರಮವಾಗಿ Quintilis, Sextilis, September, October, November ಹಾಗೂ ಡಿಸೆಂಬರ್ ಎಂದು ನಾಮಕರಣ ಮಾಡುತ್ತಾರೆ. ಈ 6 ತಿಂಗಳುಗಳ ಅರ್ಥ ಇಷ್ಟೇ ಸ್ನೇಹಿತರೆ. ಇವು ಲ್ಯಾಟಿನ್ ಪದದ ಮೂಲದಿಂದ ಬಂದಿವೆ. ಲ್ಯಾಟಿನ್ನಲ್ಲಿ ಕ್ವಿಂಟಲಿಸ್ ಅಂದರೆ 5, ಸೆಕ್ಸ್ಟಿಲಿಸ್ ಅಂದರೆ 6, ಸೆಪ್ಟಮ್ ಅಂದರೆ 7, ಆಕ್ಟೋ ಅಂದರೆ 8, ನವಮ್ ಅಂದರೆ 9 ಹಾಗೂ ಡೆಸೆಮ್ ಅಂದರೆ 10. ಇವುಗಳನ್ನು ನೀವು ಹಾಗೆ ಗಮನಿಸಿದರೆ ನಮ್ಮ ಸಂಸ್ಕೃತ ಪದಗಳಾದ ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ ಹಾಗೂ ದಶಮ್ಗೆ ಹೋಲುತ್ತವೆ. ಕೆಲವು ವಿದ್ವಾಂಸರ ಪ್ರಕಾರ ಸಂಸ್ಕೃತ ಎಲ್ಲದರ ಬೇರು, ಆದ್ದರಿಂದಲೇ ಇವುಗಳು ಅಂದರೆ ಲ್ಯಾಟಿನ್ ಪದಗಳು ಉಗಮವಾಗಿರಬಹುದೆಂದು ಹೇಳುತ್ತಾರೆ. ಅದು ಹಾಗೆ ಇರಲಿ. ಈ ರೋಮುಲಸ್ ಏಕೆ ಕೇವಲ 10 ತಿಂಗಳಿನ CALENDAR ಸ್ಥಾಪನೆ ಮಾಡಿದ ಅಂದರೆ, ಡಿಸೆಂಬರ್ ನಂತರ ತುಂಬಾ ಚಳಿ ಇರುತ್ತಿತ್ತು ಹಾಗೂ ಅಷ್ಟು ಕೆಲಸಗಳು ಸಾಗುತ್ತಿರಲಿಲ್ಲ. ಒಂದು ತರ ವಿಶ್ರಾಂತಿಯಂತೆ ಇನ್ನೆರಡು ತಿಂಗಳು ಕಳೆಯುತ್ತಿದ್ದವು. ಸೇನೆಗಳು ಹಾಗೂ ಸರ್ಕಾರ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ಆದ್ದರಿಂದ ಇದನ್ನು ಡೇಟ್ ಪೀರಿಯಡ್ ಎಂದು ಪರಿಗಣಿಸಿ ಹೆಸರೇ ಇಟ್ಟಿರಲಿಲ್ಲ. ರೋಮುಲಸ್ ನಂತರ ಬಂದ ROME ನ ಎರಡನೇ ದೊರೆ ನುಮಾ ಪುಂಪಿಲಿಯಸ್ 2 ತಿಂಗಳುಗಳನ್ನು ಸೇರ್ಪಡೆ ಮಾಡಿದ ಹಾಗೂ ಅವುಗಳಿಗೆ ಜನವರಿಯಸ್ ಹಾಗೂ ಫೆಬ್ರವರಿಯಸ್ ಎಂದು ಹೆಸರಿಟ್ಟ. ಇಲ್ಲಿ ಜನವರಿಯಸ್ ಎಂದರೆ ROME ದೇವತೆ ಜೆನೂಸ್, ಕೋಟೆಗಳನ್ನು ದ್ವಾರಗಳನ್ನು ರಕ್ಷಿಸುವ ದೇವತೆ ಎಂದು ROME ಜನರ ನಂಬಿಕೆ. ಹಾಗೂ ಫೆಬ್ರವರಿಯಸ್ ಅಂದರೆ ಲ್ಯಾಟಿನ್ ಭಾಷೆಯಲ್ಲಿ ಪವಿತ್ರಗೊಳಿಸು ಎಂದರ್ಥ. ಹಾಗೂ ಪ್ರಾಚೀನ ROME ಹಬ್ಬ ಫೆಬ್ರವಲಿಸ್ ಎಂಬುದರಿಂದಲೂ ಸಹ ಈ ತಿಂಗಳಿನ ಹೆಸರನ್ನು ಇಟ್ಟನು. ಅದು ಹಾಗೆಯೇ ಮುಂದುವರೆದು ಜನವರಿಯೇ ಮೊದಲ ತಿಂಗಳಾಗಿ ಡಿಸೆಂಬರ್ ಕೊನೆ ತಿಂಗಳಾಗಿ ಉಳಿಯಿತು. ಆದರೆ ಹೆಸರು ಮಾತ್ರ ಇನ್ನೂ ಹೇಳುತ್ತಲೇ ಇದೆ, ಡಿಸೆಂಬರ್ ಎಂದರೆ 10ನೇ ತಿಂಗಳೆಂದು. ಗೆಳೆಯರೇ, ಇಲ್ಲಿ ನಾವು 2 ಅಂಶಗಳನ್ನು ಗಮನಿಸಬೇಕು. ಒಂದನೆಯದು, ROME ನಗರದಲ್ಲಿಯೂ ಸಹ ಮಾರ್ಚ್ ತಿಂಗಳಲ್ಲೇ ಹೊಸ ವರ್ಷ ಆರಂಭವಾಗುತ್ತಿತ್ತು. ಹಾಗೂ ಲ್ಯಾಟಿನ್ ಭಾಷೆಯಲ್ಲಿ ಏಪ್ರಿಲಿಸ್ ಅಂದರೆ ಹೊಸತನ, ಹೊಸ ಚಿಗುರು ಎಂದರ್ಥ. ನಮ್ಮ ಸನಾತನ ಧರ್ಮದ ಹೊಸ ವರ್ಷ ಆರಂಭವೂ ಸಹ ಮಾರ್ಚ್ ಮಧ್ಯದಲ್ಲಿ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ಅಲ್ಲವೇ? ಆದ್ದರಿಂದ ಡಿಸೆಂಬರ್ ಎಂದಿಗೂ ಕೊನೆಯ ತಿಂಗಳು ಆಗಲು ಸಾಧ್ಯವೇ ಇಲ್ಲ. ಕೇವಲ ವ್ಯವಹಾರಿಕ ದೃಷ್ಟಿಯಲ್ಲಿ ಮಾತ್ರವೇ ನಾವು ಕೊನೆಯ ತಿಂಗಳು ಎಂದು ಭಾವಿಸಬಹುದು. ಹಾಗೂ ಎರಡನೆಯದು, 4 ವರ್ಷಗಳಿಗೆ ಒಂದು ಬಾರಿ ಫೆಬ್ರವರಿ ತಿಂಗಳಿಗೆ ಒಂದು ದಿನವನ್ನು ಸೇರಿಸುತ್ತಾರೆ, ಡಿಸೆಂಬರ್ ತಿಂಗಳಿಗಲ್ಲ. ಏಕೆಂದರೆ ಫೆಬ್ರವರಿ ತಿಂಗಳು ಕೊನೆಯ ತಿಂಗಳು ಎಂದು. ನಾವು ಏನಾದರೂ ಸೇರಿಸಬೇಕು ಎಂದರೆ ಕೊನೆಯದಕ್ಕೆ ಅಲ್ಲವೇ ಸೇರಿಸುವುದು. ಇರಲಿ, ಮುಂದೆ ಇನ್ನೂ ಸ್ವಾರಸ್ಯಕರವಾದ ವಿಷಯಗಳಿವೆ, ನೋಡೋಣ ಬನ್ನಿ.
ಈ 2 ತಿಂಗಳುಗಳನ್ನು ಸೇರಿಸಿದ ನಂತರ, ಅಂದರೆ ಸುಮಾರು 700 ವರ್ಷಗಳ ನಂತರ ರೋಮನ್ ಕ್ಯಾಲೆಂಡರಿನಲ್ಲಿ ಸಮಸ್ಯೆ ಇರುವುದು ಕಂಡುಬಂತು. ಅದು ಏನೆಂದರೆ, ಈ CALENDAR ಸೌರವರ್ಷ ಸೋಲಾರ್ ಇಯರ್ಗೆ ಹೊಂದಾಣಿಕೆಯಾಗುತ್ತಿರಲಿಲ್ಲ. ಸೌರವರ್ಷ ಎಂದರೆ ಭೂಮಿಯು ಸೂರ್ಯನನ್ನು ಒಂದು ಬಾರಿ ಸುತ್ತಲೂ ತೆಗೆದುಕೊಳ್ಳುವ ಸಮಯ. ಅದು 365 ದಿನ 5 ಗಂಟೆ 48 ನಿಮಿಷ 45 ಸೆಕೆಂಡ್ಗಳನ್ನು ತೆಗೆದುಕೊಳ್ಳುತ್ತದೆ. ಹಾಗೂ 365.242199 ದಿನಗಳಿಗೆ ಸಮವಾಗಿರುತ್ತದೆ. ಆದರೆ ಈ ROME ಕ್ಯಾಲೆಂಡರಿನಲ್ಲಿ ವರ್ಷಕ್ಕೆ 365 ದಿನಗಳನ್ನು ಮಾತ್ರ ಅಳವಡಿಸಿಕೊಂಡಿದ್ದರು. ಇದರಿಂದ ಒಂದು ವರ್ಷದಲ್ಲಿ 5 ಗಂಟೆ 48 ನಿಮಿಷ 45 ಸೆಕೆಂಡ್ ಅಂದರೆ 0.242199 ದಿನಗಳು ಲೆಕ್ಕಕ್ಕೆ ತಪ್ಪಿ ಹೋಗುತ್ತಿದ್ದವು. ಆದ್ದರಿಂದ 4 ವರ್ಷಕ್ಕೆ ಒಂದು ಬಾರಿ ಒಂದು ದಿನವನ್ನು ಫೆಬ್ರವರಿ ತಿಂಗಳ ಅಂತ್ಯದಲ್ಲಿ ಸೇರಿಸಿ ಸೌರ ವರ್ಷಕ್ಕೆ ಹೊಂದಾಣಿಕೆ ಮಾಡುತ್ತಾರೆ ಹಾಗೂ ಅದನ್ನು LEAP YEAR ಎಂದು ಪರಿಗಣಿಸುತ್ತಾರೆ. ಇದು ಯಾಕಪ್ಪ 4 ವರ್ಷಕ್ಕೆ ಮಾಡಿದ್ರು ಅಂತೀರಾ? ಈ 0.242199 ದಿನಗಳು ಪ್ರತಿ ವರ್ಷ ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತಿರಲಿಲ್ಲ ಎಂದು ಹೇಳಿದೆ ಅಲ್ವೇ? ಆ 0.242199 4ರಿಂದ ಗುಣಿಸಿದರೆ, ಮಲ್ಟಿಪ್ಲೈ ಮಾಡಿದರೆ ಹತ್ತತ್ತಿರ ಒಂದು ದಿನಕ್ಕೆ ಸಮವಾಗುತ್ತದೆ. ಆದ್ದರಿಂದ 4 ವರ್ಷಕ್ಕೆ ಒಂದು ದಿನ ಸೇರಿಸಿ ಸೌರ ವರ್ಷಕ್ಕೆ ಹೊಂದಾಣಿಕೆ ಮಾಡಲು ಪ್ರಯತ್ನಪಟ್ಟರು. ಈ ಸಮಸ್ಯೆಯನ್ನು ಮನಗಂಡವನು ಜೂಲಿಯಸ್ ಸೀಸರ್ ದೊರೆ. ಹಾಗೂ ಸಮಸ್ಯೆಯನ್ನು ಸರಿಪಡಿಸಲು ಅಲೆಕ್ಸಾಂಡ್ರಿಯಾ ಎಂಬ ಧರ್ಮಗುರುಗಳ ಜೊತೆ ಚರ್ಚಿಸಿದನು. ಅವರ ಸಲಹೆಯ ಮೇರೆಗೆ 4 ವರ್ಷಕ್ಕೆ ಒಂದು ದಿನವನ್ನು ಸೇರಿಸಿ ಕ್ಯಾಲೆಂಡರನ್ನು ಪರಿಷ್ಕರಿಸಿದನು, ಅಂದರೆ ರಿವೈಸ್ ಮಾಡಿದನು. ಇದು ಕ್ರಿಸ್ತಪೂರ್ವ 46ನೇ ವರ್ಷದಲ್ಲಿ ಅಸ್ತಿತ್ವಕ್ಕೆ ಬಂತು ಹಾಗೂ ಈ ಕ್ಯಾಲೆಂಡರ್ಗೆ ಜೂಲಿಯನ್ ಕ್ಯಾಲೆಂಡರ್ ಎಂದು ನಾಮಕರಣ ಮಾಡಲಾಯಿತು. ಇದಾದ 2 ವರ್ಷಗಳ ನಂತರ ರೋಮನ್ನ ಕ್ವಿಂಟಲಿಸ್ 5ನೇ ತಿಂಗಳಿಗೆ ಜುಲೈ ಎಂದು ಬದಲಾಯಿಸಿ ಜೂಲಿಯಸ್ ಸೀಸರ್ನ ಸ್ಮರಣಾರ್ಥ ಮರುನಾಮಕರಣ ಮಾಡಿದರು. ಹೀಗೆ 36 ವರ್ಷಗಳು ಕಳೆದ ನಂತರ ರೋಮನ್ನ ಸೆಕ್ಸ್ಟಿಲಿಸ್ 6ನೇ ತಿಂಗಳಿಗೆ ಆಗಸ್ಟ್ ಎಂದು ಬದಲಾಯಿಸಿ ಮಹಾರಾಜ ಆಗಸ್ಟಸ್ ಸ್ಮರಣಾರ್ಥ ಮರುನಾಮಕರಣ ಮಾಡಿದರು. ಈ ರೀತಿ ಹೆಸರುಗಳನ್ನು ಬದಲಾಯಿಸಲು ಮುಂದೆ ಬಂದ ರಾಜರುಗಳು ಪ್ರಯತ್ನಪಟ್ಟರು. ಆದರೆ ಅದು ಸಫಲವಾಗಲಿಲ್ಲ ಹಾಗೂ ಅಸ್ತಿತ್ವಕ್ಕೆ ಬರಲಿಲ್ಲ. ಹೀಗೆ ಈ ಜೂಲಿಯನ್ ಕ್ಯಾಲೆಂಡರ್ ನಡೆದುಕೊಂಡು ಬರುತ್ತಿತ್ತು. ಆದರೆ 1582ರಲ್ಲಿ ಒಂದು ಸಮಸ್ಯೆ ಉದ್ಭವಿಸಿತು. ಅದು ಈಸ್ಟರ್ ಹಬ್ಬ 10 ದಿನಗಳ ಕಾಲ ಮುಂದೆ ಹೋಗಿದ್ದು. ಇದು ಏಕೆ ಹೀಗೆ ಆಯಿತು ಎಂದು ಪರಿಶೀಲನೆ ಮಾಡಿದಾಗ ಜೂಲಿಯನ್ ಕ್ಯಾಲೆಂಡರ್ನಲ್ಲೂ ಸಹ ಸಮಸ್ಯೆ ಇರುವುದು ಕಂಡುಬಂತು. ಅದು ಏನಪ್ಪಾ ಅಂದರೆ, ನಾನು ಆಗಲೇ ಹೇಳಿದೆ ಅಲ್ವೇ, 4 ವರ್ಷಗಳಿಗೆ ಒಂದು ದಿನವನ್ನು ಸೇರಿಸಿ ಕ್ಯಾಲೆಂಡರನ್ನು ರಿವೈಸ್ ಮಾಡಿದ್ರು ಅಂತ. ಆದರೆ ಒಂದು ವರ್ಷಕ್ಕೆ ಸೌರಮಾನದ ಪ್ರಕಾರ 365.24 ದಿನಗಳು ಅಲ್ವೇ?
ಜೂಲಿಯನ್ ಕ್ಯಾಲೆಂಡರ್ನ ಪ್ರಕಾರ ವರ್ಷಕ್ಕೆ 365 ದಿನಗಳು ಹಾಗೂ 4 ವರ್ಷಕ್ಕೆ ಒಂದು ದಿನ ಸೇರ್ಪಡೆಯಾಗಿ 1461 ದಿನಗಳು ಆದವು. ಹಾಗೆ ಸೌರಮಾನದ ಪ್ರಕಾರ 4 ವರ್ಷಕ್ಕೆ 1460.96 ದಿನಗಳಾದವು. ಇದರಿಂದ ಜೂಲಿಯನ್ ಕ್ಯಾಲೆಂಡರ್ನ 1461 ದಿನಕ್ಕೂ ಸೌರಮಾನ ಪ್ರಕಾರದ 1460.96 ದಿನಕ್ಕೂ ವ್ಯತ್ಯಾಸ ಎರರ್ 0.031 ಆಯಿತು. ಅದು ಹಾಗೆ 4 ವರ್ಷಕ್ಕೆ ಒಂದು ಬಾರಿ ಈ ವ್ಯತ್ಯಾಸ ಬೆಳೆದು ಬೆಳೆದು ಸುಮಾರು 10 ದಿನ ಜಾಸ್ತಿಯಾಗಿ 1582ರ ವೇಳೆಗೆ ಈಸ್ಟರ್ ಹಬ್ಬ ಮುಂದಕ್ಕೆ ಹೋಗಿತ್ತು. ಈ ಸಮಸ್ಯೆಯನ್ನು ಬಗೆಹರಿಸಲು ಬಂದವನೇ ಧರ್ಮಗುರು ಪೋಪ್ ಗ್ರೆಗೋರಿ. ಇವನು ಯಾವ ವರ್ಷಗಳು 4ರಿಂದ ಭಾಗಿಸಲ್ಪಡುತ್ತವೋ ಆ ವರ್ಷಗಳಿಗೆ ಒಂದು ದಿನ ಸೇರಿಸಬೇಕು ಹಾಗೂ ಶತಮಾನಗಳಿಗೆ 100, 200, 300 ವರ್ಷಗಳು 4ರಿಂದ ಭಾಗಿಸಲ್ಪಟ್ಟರೂ ಸಹ ಒಂದು ದಿನ ಸೇರಿಸಬಾರದು ಎಂದು ನಿಯಮ ಮಾಡುತ್ತಾನೆ. ಉದಾಹರಣೆಗೆ ಈಗ 2024ರಲ್ಲಿ LEAP YEAR ಬಂದಿತ್ತು, ಅದಕ್ಕೆ ಒಂದು ದಿನ ಸೇರಿಸಿದ್ದರು. ಹಾಗೆ 2028, 2032, 2036 ಎಲ್ಲ ವರ್ಷಗಳಿಗೆ ಒಂದು ದಿನ ಸೇರ್ಪಡೆಯಾಗುತ್ತದೆ. ಆದರೆ 2100ನೇ ವರ್ಷ 4ರಿಂದ ಭಾಗಿಸಲ್ಪಟ್ಟರೂ ಸಹ ಅದು LEAP YEAR ಅಲ್ಲ, ಆ ವರ್ಷ ಒಂದು ದಿನ ಸೇರಿಸುವುದಿಲ್ಲ. ಹೀಗೆ 2200, 2300 ವರ್ಷಗಳಿಗೂ ಅನ್ವಯವಾಗುತ್ತದೆ. ಆದರೆ 2400ನೇ ವರ್ಷಕ್ಕೆ ಅನ್ವಯವಾಗುವುದಿಲ್ಲ. ಏಕೆಂದರೆ 4ರಿಂದಲೂ ಭಾಗಿಸಲ್ಪಡುತ್ತದೆ ಹಾಗೂ 400ರಿಂದಲೂ ಭಾಗಿಸಲ್ಪಡುತ್ತದೆ. ಇದನ್ನು LEAP YEAR ಎಂದು ಪರಿಗಣಿಸಲ್ಪಡುತ್ತಾರೆ. ಈ ರೀತಿ ಒಂದೊಂದು ಶತಮಾನದಲ್ಲೂ ಒಂದೊಂದು ದಿನವನ್ನು ಕಳೆದು ಅಕ್ಟೋಬರ್ 15ನೇ ತಾರೀಕು ಬಂದಿದ್ದ ಈಸ್ಟರ್ ಹಬ್ಬವನ್ನು ಅಕ್ಟೋಬರ್ 4ನೇ ತಾರೀಕಿಗೆ ಸರಿಯಾದ ದಿನಕ್ಕೆ ಹೊಂದಿಸುತ್ತಾರೆ. ಈ ನಿಯಮವನ್ನು ಅಳವಡಿಸಿಕೊಂಡು 1582ರಿಂದ ಪರಿಷ್ಕೃತವಾದ ರಿವೈಸ್ ಆದ CALENDAR ಅನ್ನು ಗ್ರೆಗೋರಿಯನ್ ಕ್ಯಾಲೆಂಡರ್ ಎಂದು ನಾಮಕರಣ ಮಾಡುತ್ತಾರೆ. ಅಂದಿನಿಂದ ಇದೇ ಗ್ರೆಗೋರಿಯನ್ ಕ್ಯಾಲೆಂಡರ್ ಅನ್ನು ನಾವೆಲ್ಲ ಉಪಯೋಗಿಸುತ್ತಿದ್ದೇವೆ. ಈಗ ಅಸ್ತಿತ್ವವಿರುವ CALENDAR ಅದು ಗ್ರೆಗೋರಿಯನ್ ಕ್ಯಾಲೆಂಡರ್. ನೋಡಿದ್ರಲ್ಲ ಮಿತ್ರರೇ, ಈಗಿನ CALENDAR ಬೆಳೆದು ಬಂದ ದಾರಿಯನ್ನು. ಜಗತ್ತಿನ ಬಹುತೇಕ ದೇಶಗಳು ಸಾಮಾನ್ಯವಾಗಿ ಮಾರ್ಚ್ನಲ್ಲೇ ಹೊಸ ವರ್ಷವನ್ನು, ವರ್ಷದ ಆರಂಭವನ್ನು ಪರಿಗಣಿಸಿದ್ದಾರೆ. ಆದರೆ ಪ್ರಾಪಂಚಿಕ ವ್ಯವಹಾರಕ್ಕೆ ತುಂಬ ಸರಳವಾಗಿರುವ ಈ CALENDAR ಅನ್ನು ಉಪಯೋಗಿಸುತ್ತಿದ್ದಾರೆ. ಇನ್ನು ನಮ್ಮ ಭಾರತ ದೇಶದ ವಿಚಾರಕ್ಕೆ ಬಂದರೆ ನಮ್ಮ ಪಂಚಾಂಗ ವ್ಯವಸ್ಥೆಯು ಅನಾದಿ ಕಾಲದಿಂದಲೂ ಹಾಗೆಯೇ ಇದೆ. ಅದಕ್ಕೆ ಯಾವುದೇ ಪರಿಷ್ಕರಣೆಯೂ ಇಲ್ಲ, ರಿವಿಸನ್ನೂ ಇಲ್ಲ. ಅದನ್ನು ಯಾರು ರೂಪಿಸಿದರೋ ಅದಂತೂ ಗೊತ್ತಿಲ್ಲ. ನಮ್ಮವರು ಎಲ್ಲವನ್ನೂ ನಿರ್ದಿಷ್ಟವಾಗಿ ತಿಳಿದಿದ್ದರು. ಹಾಗೂ ದಿನಗಳ ಲೆಕ್ಕದ ಬದಲು ಸೂರ್ಯ ಹಾಗೂ ಚಂದ್ರರ ಚಲನೆಯ ಆಧಾರದ ಮೇಲೆ ವರ್ಷಗಳನ್ನು, ತಿಂಗಳುಗಳನ್ನು, ದಿನಗಳನ್ನು ನಿಶ್ಚಯಿಸಿದ್ದರು.
ನಮ್ಮ ವೇದಗಳಲ್ಲಿ, ಗರುಡ ಹಾಗೂ ವಿಷ್ಣು ಪುರಾಣಗಳಲ್ಲಿ ಕಾಲಗಳ ಬಗ್ಗೆ ತುಂಬ ರೋಮಾಂಚನಕಾರಿ ಹಾಗೂ ವಿಸ್ಮಯಕಾರಿ ವಿಷಯಗಳ ವಿವರಣೆ ಇದೆ. ಅದೆಲ್ಲದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಮುಂದೆ ಬರುವ ಆ ವಿಷಯಗಳನ್ನು ಪ್ರತಿಯೊಬ್ಬ ಭಾರತೀಯನು ಸಹ ತಿಳಿದುಕೊಳ್ಳಬೇಕು, ಏಕೆಂದರೆ ಅವು ಮುಖ್ಯವಾದ ವಿಷಯಗಳು. ಆದ್ದರಿಂದ ಎಲ್ಲರೂ ತಪ್ಪದೇ ನೋಡಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ನಮಸ್ಕಾರ. ಸತ್ಯಾಂಶಗಳನ್ನು ತಿಳಿಸುವುದಕ್ಕಾಗಿಯೇ ಹಾಗೂ ಸತ್ಯ ದರ್ಶನಕ್ಕಾಗಿಯೇ ನಮ್ಮ ಈ ಕೃಷ್ಣಾಶ್ರಯ ವಾಹಿನಿ. For true knowledge please watch our videos.